ಅಲ್ರಿ, ಜೀವನ ಮಾಡಕ್ಕೆ ವಿದ್ಯೆ ಒಂದಿದ್ರೆ ಸಾಕನ್ರಿ?
ಹಾಂ, ವಿದ್ಯೆ ಒಂದೇ ಇದ್ರೆ ಸಾಕೇನು?
ಹ್ಞೂ.
ಎಲ್ಲ ವಿದ್ಯೆ ಇರ್ಲಿಕ್ಕೆ ನೋಡತ್ತೆ, ಬುದ್ಧಿ ಇರ್ಬೇಕು ಕಡೆಗೆ.
ಹ್ಞೂ. ಹೆಂಗೆ?
ಹೆಂಗಂದ್ರೆ ಬರೀ ಪೆನ್ನು ಬುಕ್ ಹಿಡ್ಕೊಂಡು ಕುಂತ್ರೆ ಅಷ್ಟೇ ವಿದ್ಯೆ ಅಲ್ಲ.
ಹ್ಞೂ. ಹ್ಞೂ.
ಪ್ರತಿಯೊಂದನ್ನು ವಿದ್ಯೆ ಇರ್ತೈತೆ. ಯಾಕಂದ್ರೆ ಪೆನ್ ಪೆನ್ ಕೆಲವು ಮಂದಿ ಏನು ಮಾಡ್ತಾರೆ, ಪೆನ್ ಬುಕ್ ಹಿಡ್ಕೊಂಡು ಕುಂತ್ರೆ ಅದೊಂದೇ ವಿದ್ಯೆ ಅಂತಾರೆ.
ಹ್ಞೂ.
ಒಂದು ಹೊಲ್ದಾಗ ಒಂದು ಹೊಯ್ಲು ಇರ್ಬೇಕು ಯಾವುದಾತ.
ಹ್ಞೂ.
ಒಂದು ಗಾಡಿ ಹೊಡಿದಾರ ಅಲ್ಲಿ, ಒಂದು ಹೊಲ್ದಾಗ ಕೆಲಸ ಮಾಡೋದ್ರೆ ಒಂದು ವಿದ್ಯೆ.
ಹ್ಞೂ.
ಈಗ ಪೆನ್ ಬುಕ್ ಹಿಡ್ಕೊಂಡ್ರೆ ಹೊಲ್ದಾಗ ಕೆಲಸ ಮಾಡಕತ್ತಿದ್ರೆ ಏನು ಕೆಲಸ ಮಾಡಕ್ಕೆ ಅವ್ರು?
ಹೌದು.
ಹಾಂ, ಪ್ರತಿಯೊಂದಕ್ಕನ್ನ ಕಡೆ ವಿದ್ಯೆ ಇರ್ಲಿಕ್ಕೆ ನೋಡ್ತದೆ, ಬುದ್ಧಿ ಇರ್ಬೇಕು ಕಡೆಗೆ.
ಹ್ಞೂ.
ಯಾಕೆ ಹೇಳೇನು?
ಹ್ಞೂ.
ಪ್ರತಿಯೊಂದಕ್ಕೆ ವಿದ್ಯೆ. ಕೆಲವೊಂದು ಏನು ಮಾಡ್ತಾರೆ, ಪೆನ್ ಬುಕ್ ಹಿಡ್ಕೊಂಡು ವಿದ್ಯೆ ಅಂತಾರೆ.
ಹ್ಞೂ.
ಸರಸ್ವತಿ ಒಲಿಲಿಕ್ಕೆ ನೋಡುತ್ತೆ.
ಹ್ಞೂ.
ಕಡೆಗೆ ಉಳ್ಕೆದ್ದಾರ ನನ್ನ ತಿಳಿ ಮಟ್ಟಿಗೆ ಉಳ್ಕೆದ್ದಾರ ವಿದ್ಯೆ ಕಲಿಬೇಕು. ಯಾವ ಒಂದಿಲ್ಲ ಒಂದು ಹೊಲ್ದಾಗ ಉದ್ಯೋಗ ಮಾಡೋದು ಕಲಿಬೇಕು ಏನಪ್ಪ.
ಹ್ಞೂ.
ಒಂದು ಪ್ರತಿಯೊಂದನ ಒಂದು ಹೊಲ್ದಾಗ ಆತು, ಪ್ರತಿಯೊಂದು ರೈತರ ಮಕ್ಳು ಅಂದಾಗ.
ಹ್ಞೂ.
ಈ ಕೆಲವು ಮಂದಿ ಏನು ಮಾಡ್ತಾರೆ, ಬುಕ್ ಕಬಡ್ಕೊಂಡು ವಿದ್ಯೆ ಅಂತಾರೆ.
ಹ್ಞೂ.
ಸರಸ್ವತಿ ಒಲಿಲ್ದಾರ ಏನು ಮಾಡ್ಬೇಕು?
ಹೌದು. ಮತ್ತೆ ವಿದ್ಯೆನ, ಹೌದು.
ಈಗ ಹೊಲ್ದಾಗ ಕೆಲಸ ಮಾಡೋದು ಒಂದು ವಿದ್ಯೆನ. ಹಾಂ,
ಹೌದು, ಅಂದ್ರೆ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು, ಚಾಣಾಕ್ಷತನದಿಂದ ಜೀವನ ಮಾಡ್ಬೇಕು.
ಅದು ಹಿಂದೆ ಹಿಂದೆ ಹಿರಿಯರು ಅಂತಿದ್ರು ನೋಡಿ ನೋಡಿ ಏನು, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ದೊಡ್ಡದಂತ.
ಹ್ಞೂ, ಹೌದು. ಹೌದೌದು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಇವತ್ತು ಏನಪ್ಪ, ನಮ್ಗೆ ನಾಲ್ಕು ಅಕ್ಷರ ಕಲಿಯಾಕ ದೇವ್ರು ಅನುಕೂಲ ಮಾಡಿಕೊಟ್ಟಿಲ್ಲ ಅಂದ್ರೆ ಕಡೆಗೆ ಅದು ವಿದ್ಯೆ, ಕೋಟಿ ವಿದ್ಯೆ ಕೈ ಬಿಟ್ಟರೆ ಮೇಟಿ ವಿದ್ಯೆ ಅಂತ ನಮ್ಮನ್ನ ಕೈ ಬಿಡೋಂಗಿಲ್ಲ.
ಹ್ಞೂ. ಹಾಂ, ಆಯ್ಕೆ ಸರ್ ನಾವು ಕೈ ಬಿಡಂಗಿಲ್ಲ.
ಹೌದಿಲ್ಲ? ಮೇಟಿ ವಿದ್ಯೆ ಅಂತ ನಮ್ಮನ್ನು.
ಈ ವರ್ಷ ಆಗಲಿಲ್ಲ ಅಂದ್ರೂ, ಎಕ್ಸಾಂಪಲ್, ಈ ವರ್ಷ ಆಗಲಿಲ್ಲ, ಮುಂದೆ ವರ್ಷ ಆಗುತ್ತನ್ನ ಭರವಸೆ ಇಟ್ಕೊಂಡು ಮಾಡ್ಬೋದು.
ಹ್ಞೂ. ಅದ ಅದ ಅದ. ಹೌದು. ಮತ್ತು ಅಂದ್ರೆ ಏನಪ್ಪ, ಯಾವ ವಿದ್ಯೆ ಕೈ ಬಿಟ್ಟರು ಮೇಟಿ ವಿದ್ಯೆ ಅಂತ ಕೈ ಬಿಡಲ್ಲ.
ಕೈ ಬಿಡಂಗಿಲ್ಲ.
ಅದಕ್ಕೆ ಈ ಭೂಮಿ ತಾಯಿ ಮ್ಯಾಗ ನಾವು ಬೆವ್ರು ಸುರ್ಸಿದ್ವಿ ಅಂದ್ರೆ ಅದ್ರ ಹತ್ತರಷ್ಟು ನಮ್ಗೆ ಏನಪ್ಪ ಒಳ್ಳೇದು ಮಾಡೇ ಮಾಡ್ತಾಳೆ.
ಹ್ಞೂ. ಈ ವರ್ಷ ಕೊಡಲಿಲ್ಲಪ್ಪ ಅಂದ್ರೆ ಮುಂದೆ ವರ್ಷಕ್ಕಾರ ಈಗ ನೋಡು, ನೌಕರದಾರ 50,000 ಪಗಾರ ಐತೆ, 60,000 ಪಗಾರ ಐತೆ ಅಂತಾರೆ.
ಹ್ಞೂ. ಹೌದು.
ಪ್ರತಿಯೊಂದನ್ನು ರೈತರ ಕೈಯಾಗ ಕೊಂಡೇ ತಿನ್ಬೇಕು ಅವರು.
ಹೌದೌದು.
ಲಕ್ಷ ರೂಪಾಯಿ ಪೇಮೆಂಟ್ ಇರೋದಕ್ಕೆ ಈಗ ನಮ್ಮಂತಾರ
ಬರೀ ದುಡ್ಡು ತೊಗೊಂಡೇನು ದುಡ್ಡು ತಿನ್ನೋಕಾಕತ್ತ? ಹಾಂ.
ಈಗ ಒಂದು ಅನ್ಬಾರ್ದು ನಾವು.
ಹ್ಞೂ.
ಹೊಲ ಬೆಳಿತಪ್ಪ ಅಂದ್ರೆ ನೂರಾರು ಮಂದಿ ಕಟ್ಟಿದ್ರೆ ಇನ್ನೂ ಉಳ್ದಿರ್ತದೆ ನಮ್ಮ ಮನೆ ಕಾಳು.
ಹ್ಞೂ. ಹೌದೌದೌದು.
ಏನಪ್ಪ?
ಈಗ ಅವ್ರು ಪ್ಯಾಟ್ಯಾಗೆಲ್ಲಪ್ಪ ಇಷ್ಟು ತಗೊಳೋದು, ಇಷ್ಟ ತಿನ್ನೋದು, ಹಂಗೆ ಅಳತೆ ಮ್ಯಾಲೆ.
ಹ್ಞೂ. ಹ್ಞೂ. ಆಯ್ತು ಮ್ಯಾಗ
ಈ ನಮ್ಮಂಥವ್ರು ಯಾರು ಒಬ್ರು ಹಳ್ಳಿ ಮಂದಿ ಹೋದ್ವಿ ಅಂದ್ರೆ ಮತ್ತು ಅವ್ರು ರೇಷನ್ ಮಾಡಿ ಮತ್ತು ನಮ್ಗೆ ಉಣ್ಣಾಕೆ ಮಾಡಿ, ಮತ್ತು ಇವ್ರು ಯಾಕೆ ಬಂದಿದ್ದಾರಪ್ಪ ಅಂತ ಅನ್ಸುತ್ತೆ ಅವರಿಗೆ.
ರೇಷನ್ ಮಾಡ್ಕೊಂತ ನಮ್ಮಂಥಾರ 100 ಮಂದಿ. ಹಾಂ.
ಹಂಗೆ ಈಗ ಅದು ಹಳ್ಳಿ ಒಳಗಿದ್ದ ಮನೆ ಬರಲಿ ಅವ್ರಿಗೆ, ನಮ್ಮಂಥವ್ರ ಮನೆಗೆ ಬರಲಿ, ಏಸು ಮಂದಿ ಇದ್ರೆ ಕಡೆಗೆ ಮನ್ಯಾಗಿದ್ದದ್ದು ಕಾಳು ಕಡೆ ಪಲ್ಯ ಮಾಡಿ ಒಂದು ಎರಡು ಒಬ್ಬ ರೊಟ್ಟಿ ಬಡದ್ರೆ ಅತ್ತಾಗ ಸಾಕೋಬೇಕು, ಉಂಡು ಹೋಕ್ಕಿರ್ತಾರೆ.
ಹ್ಞೂ.
ಹಂಗೆ ಅಂದ್ರೆ ಯಾವ ವಿದ್ಯೆ ಕೈ ಬಿಟ್ರೂ ಮೇಟ್ ವಿದ್ಯೆ ಕೈ ಬಿಡೋಂಗಿಲ್ಲ.
ಮೇಟಿ
ಒಕ್ಕಲ್ತನ ಅಂದ್ರೇನು ಸುಮ್ಮನೆ ಅಲ್ಲ.
ಹ್ಞೂ.
ಹೌದಿಲ್ಲ?
ಬೆವರ್ಸ್ಬೇಕು.
ಅದಕ್ಕೂ ತನ್ನದೇ ಆದ ಒಂದು ಬೆಲೆ ಐತಿ.
ಈಗ ಒಂದು ಎತ್ತು ಎತ್ತು ಕಟ್ಟಿತ್ತು ಅಂತಿಕ, ಎತ್ತಿಂಗೆ ಅಂತ ಎತ್ತು ಕಟ್ಬೇಕು.
ಹೌದು ಮತ್ತು.
ಒಂದು ಎಮ್ಮೆ ಕಟ್ಟಿದ ಎಮ್ಮಿಕ್ಕಿಂತ ತತ್ತಾದ್ರೆ ಎಮ್ಮೆ ಕೈ ಪಾರಾದ್ರೆ ಎಮ್ಮೆ ಕಟ್ಟಿದ ಅಂಕರ್ ಪಾರಾಗಕ್ಕೆ ಸಾಧ್ಯವೇ ಇಲ್ಲ.
ಹೌದು ಹೌದು ಹೌದು. ಅಂದ್ರೆ ಯಾವ್ದು ಆತು ಕಷ್ಟ ಬಿಡ್ದ ಯಾವ್ದು ಆಗೋಲ್ಲ.
ಹ್ಞೂ.
ಏನಪ್ಪ, ಭೂಮಿ ತಾಯಿ ಮೇಲೆ ಕಷ್ಟ ಬಿಡ್ಬೇಕು.
ಕೈ ಕೆಸರಾದ್ರೆ ಬಾಯಿ ಮೊಸರಂತ.
ಬಾಯಿ ಮೊಸರು, ಹೌದು ರೀ. ಯಾವ್ದು ಆತು ಇವತ್ತು ಕೈ ಕೆಸ್ರಾದ್ರೆ ಬಾಯಿ ಮೊಸ್ರು.
ಹ್ಞೂ.
ಸುಮ್ಮನೆ ಈಗ ಹಂಗೆ ಯಾರೋ ಹೊತ್ತು ಈಗ ಅವ್ರು ವಿದ್ಯೆ ಕಲ್ತಾರ ಆತು, ಹೋಗಿ ಆಪೀಸ್ನಾಗ ಸುಮ್ಮನೆ ಕುಂತ್ರೆ ಕೊಡ್ತಾರನ ಅವ್ರಿಗೆ? ಇಲ್ಲ, ಅವರು ಒಂದು ವರ್ಕ್ ಮಾಡ್ತಾರಿಲ್ಲ.
ಹ್ಞೂ.
ಹಂಗೆ ಎಲ್ಲದಕ್ಕೂ ಒಂದು ವಿದ್ಯೆ ಬೇಕು. ಆದ್ರೆ ಏನಪ್ಪ, ದೇವರು ಸರಸ್ವತಿ ಎಲ್ಲರಿಗೂ ಒಲಿಯಂಗಿಲ್ಲಲ್ಲ. ಮತ್ತು ಒಲಿಲಾರ್ದವ್ರಿಗೆ ಏನು ಮಾಡೋದು? ಏನಪ್ಪ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ಒಂದು ಸ್ವಲ್ಪ ಬುದ್ಧಿ ಚಾಣಾಕ್ಷತನದಿಂದ ಏನು ಮಾಡ್ತಾರೆ, ಜೀವನ ಮಾಡ್ಕೊಂಡು ಹೊಕ್ಕಾರ ಅನ್ನೋದು ನಮ್ಮ ಮನೆಯವರ ಮಾತಿನ ಅರ್ಥ.
ಹ್ಞೂ.
ಹೌದಲ್ರಿ?
ಹ್ಞೂ.
ನೋಡಿರಿ, ಈ ನಮ್ಮ ಮಾತು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದೆ ಇನ್ನೊಂದು ವಿಷಯದ ಜೋಡಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ ರೀ ಫ್ರೆಂಡ್ಸ. ಅಲ್ಲಿವರೆಗೂ ಬಾಯ್ ರೀ.